ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇರೋದು. Welcome to my vlog. ಇವತ್ತು ಪಡ್ಡು ಮಾಡೋಣ ಅಂತ ಹೇಳಿ ಪಡ್ಗೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಪಡ್ಡಿನ ಹಿಟ್ಟಿಗೆ, ಅಂದರೆ ದೋಸೆ ಹಿಟ್ಟಿಗೆ, ಈ ಒಂದು ಪಡ್ಡು ಮಾಡೋದಕ್ಕೆ ಒಂದು ಸ್ವಲ್ಪ ಉಪ್ಪು, ಸೋಡಾ ಪುಡಿ, ಜೀರಿಗೆ, ಕಡಲೆಬೇಳೆ, ಅದಾದಮೇಲೆ ಕಟ್ ಮಾಡ್ಕೊಂಡಿರೋ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ನೀರುಳ್ಳಿ ಆ್ಯಡ್ ಮಾಡ್ಕೊಳ್ಳಿ. ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿರುವಂಥ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ತುರಿದಿರುವಂಥ ಕ್ಯಾರೆಟ್ ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪು, ಒಂದು ಕಟ್ಟಷ್ಟು ಸಬಾಕ್ಸಿ ಸೊಪ್ಪು, ಆಮೇಲೆ ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿಕೊಂಡು ಇದಕ್ಕೆ ಸೇರಿಸ್ತೀನಿ. ಅದಾದಮೇಲೆ ನಾವಿಲ್ಲಿ ನೀವು ನೋಡ್ತಾ ಇರ್ಬೋದು, ಅದ್ರಲ್ಲಿ ತುಂಬ ಮಣ್ಣಿರುತ್ತೆ. ನಾವು ನೀಟಾಗಿ ತೊಳ್ಕೊಂಡು ಹಾಕು ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ನಾವಿಲ್ಲಿ ಮಕ್ಕಳು ಸೊಪ್ಪನ್ನು ಸಾಂಬಾರು ಮಾಡಿದ್ರೆ ಇಷ್ಟಪಟ್ಟು ತಿನ್ನೋದಿಲ್ಲ. ಅದೇ ಈ ರೀತಿ ಪಡ್ಡನ್ನು ಮಾಡಿಕೊಟ್ರೆ ಖಂಡಿತ ಸೂಪರ್ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬಾ ಇಷ್ಟಪಟ್ಟು ತಿಂತಾರೆ. ಅವರು ಇಷ್ಟಪಟ್ಟು ತಿನ್ನೋದೇ ನಮಗೊಂದು ಖುಷಿ ಅಲ್ವಾ? ಈ ಸೊಪ್ಪಲ್ಲಿ ಐರನ್ ಕಂಟೆಂಟ್ ತುಂಬ ಹೇರಳವಾಗಿರುತ್ತೆ. ಹಾಗಾಗಿ ನಿಶ್ಚಿಂತೆಯಿಂದ ಧಾರಾಳವಾಗಿ ಈ ರೀತಿ ಸೊಪ್ಪನ್ನ ಹಾಕಿ ಪಡ್ಡನ್ನು ಬೇಯಿಸ್ಬಿಟ್ಟು ಮಕ್ಕಳಿಗೆ ಕೊಡಬಹುದು. ಈ ರೀತಿ ಪಡ್ಡನ್ನು ಹಿಟ್ಟನ್ನು ರೆಡಿ ಮಾಡಿಕೊಂಡು ಅದಾದಮೇಲೆ ಕಾದಿರೋ ಹಂಚಿಗೆ ಸ್ವಲ್ಪ ಎಣ್ಣೆ ಸವರಿ, ಅಂದರೆ ಸ್ವಲ್ಪ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಅದು ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಎಷ್ಟು ಲಿಮಿಟೇಷನ್ಸ್ ಬೇಕೋ ಅಷ್ಟು, ದೊಡ್ಡವ್ರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಸಣ್ಣವ್ರಿಗೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. Because ಅದು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಮಕ್ಳಿಗೆ ಕೊಡೋದಲ್ವ, ಹಾಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಕ್ಳಿಗೆ ಹಾಕಿ, ದೊಡ್ಡವ್ರಿಗಾದರೆ ಜಾಸ್ತಿ ಹಾಕಿ. ಇದು ಪಡ್ಡು ಕೂಡ ಬೋಂಡ ರೀತಿ ರೆಡಿ ಆಗುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಅಲ್ಟಿಮೇಟ್ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನೀವು ಖಂಡಿತ ಇಷ್ಟಪಟ್ಟು ತಿಂತೀರಾ. ಇಲ್ಲಿ ನಾನಿಲ್ಲಿ ಎಣ್ಣೆ ಹಾಕಿ ಪಡ್ಡು ಹಾಕಿ ಇಟ್ಟಿದ್ದೀನಿ. ಅದಾದಮೇಲೆ ಇದು ಚೆನ್ನಾಗಿ ಬೇಯಬೇಕು. ಬೆಂದ ನಂತರ ಯಾವ ರೀತಿ ಪಡ್ಡು ಇರುತ್ತೆ ಅನ್ನೋದನ್ನು ನೀವು ನೋಡಿ. ಸೂಪರ್ ಟೇಸ್ಟಿಯಾಗಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ. ಅದಾದಮೇಲೆ ಯಾರ್ಯಾರಿಗೆಲ್ಲ ಈ ಒಂದು ಪಡ್ಡು ರೆಸಿಪಿ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೀವು ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ನನ್ನ ವೀಡಿಯೋಸ್ನ ಲೈಕ್, ಕಮೆಂಟ್, ಶೇರ್ ಮಾಡಿ. ನಿಮ್ಮ ಎಲ್ಲ ಒಂದು ಶೇರಿಂಗ್, ಕಮೆಂಟಿಂಗ್, ಲೈಕ್ ಇದೆಲ್ಲ ನನಗೆ ಮೋಟಿವೇಶನ್ ಸಿಕ್ತ ಹಾಗಾಗುತ್ತೆ. ಹೊಸ ಹೊಸ ರೆಸಿಪಿಗಳ ಮುಂದೆ ನಿಮ್ಮೊಂದಿಗೆ ಬರ್ತೀನಿ. ಸೊ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಮರಿಬೇಡಿ. ಫುಲ್ ವೀಡಿಯೋಸ್ ನೋಡೋದನ್ನು ಖಂಡಿತ ಮರಿಬೇಡಿ ಅಂತ ಹೇಳ್ತೀನಿ. Because ನನ್ನ ಒಂದು ವೀಡಿಯೋಸ್ ಖಂಡಿತ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಓಕೆ, ಈ ರೀತಿ ಪಡ್ಡು ಮಾಡಿಕೊಟ್ರೆ ಯಾರೆಲ್ಲ ತಿನ್ನಲ್ಲ ರೀ, ಎಲ್ಲರೂ ತಿಂತಾರೆ. ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಸೂಪರ್ ಆಗಿರುತ್ತೆ. ಮತ್ತು ಏನು ಹೇಳ್ತಾರೆ ಇದಕ್ಕೆ, ವಾವ್ ಅನ್ನೋ ರೀತಿ ಇರುತ್ತೆ. ಸೊ ನೀವು ಕೂಡ ಟ್ರೈ ಮಾಡ್ತೀರಲ್ವಾ?
ನಾನಂತೂ ಅಂದ್ಕೊಂಡಿದ್ದೀನಿ ನೀವು ಕಮೆಂಟ್ ಮೂಲಕ ಬಂದುಬಿಟ್ಟು ಸೂಪರ್ ಆಗಿದೆ ಟೇಸ್ಟ್ ಅಂತ ಹೇಳೇ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Because ನಾನು ಮಾಡಿರೋ ರೀತಿ ನೀವು ಕೂಡ ಟ್ರೈ ಮಾಡಿ. ಸೂಪರ್ ಟೇಸ್ಟಿಯಾಗಿರೋ, ಹೋಲ್ಸಮ್ ಆಗಿರುವಂಥ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ, ಕಲರ್ಫುಲ್ ಆಗಿರುವಂಥ ಪಡ್ಡು ರೆಡಿ ಆಗಿರುತ್ತೆ. ಮಕ್ಕಳಿಗೆ ಅನ್ನ ಸಾಂಬಾರು ಕೊಡೋ ಬದಲು ಈ ರೀತಿ ಪಡ್ಡು ಮಾಡೋದು, ದೋಸೆ ಮಾಡೋದು, ಇಡ್ಲಿ ಮಾಡೋದು ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟಪಡ್ತಾರೆ. ಆಮೇಲೆ ಹೆಲ್ದಿ ಫುಡ್, ಈ ರೀತಿ ಒಂದು ಹೆಲ್ದಿ ಫುಡ್ನ ಪ್ರಿಫರ್ ಮಾಡೋದು ಅತ್ಯಗತ್ಯ. ಎಲ್ಲ ಮಕ್ಕಳಿಗೂ ಈ ರೀತಿ ಕೊಟ್ಟಲ್ಲಿ ಖಂಡಿತ ಇಷ್ಟಪಟ್ಟು ತಿಂತಾರೆ. ಸೊ ದೊಡ್ಡೋರ್ಗೂ ಕೂಡ ಇಷ್ಟಪಟ್ಟು ತಿಂತಾರೆ. ನಮ್ಮ ದೇಹಕ್ಕೆ ಅವಶ್ಯಕತೆ ತುಂಬ ಇದೆ. ಹಾಗಾಗಿ ಐರನ್ ಕಂಟೆಂಟ್ ಭರಿತವಾಗಿರೋ ಆಹಾರ, ಅದಾದಮೇಲೆ ಪ್ರೋಟೀನ್ ವಿಟಮಿನ್ಸ್ ಭರಿತವಾದ ಆಹಾರನ ನಾವೆಲ್ಲರೂ ಸೇವಿಸಿ ಬದುಕಿರುವಷ್ಟು ದಿನ ತುಂಬ ಹೆಲ್ದಿಯಾಗಿರೋಣ ಅಂತ ಹೇಳ್ತೀನಿ. Thank you so much for watching. Bye bye, see you, take care.